ಮತ್ತು ಹಸುವಿಗೆ ಬೇಕಾದಂಥ ಎಚ್ಚಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ರಾಜ್ಯದಲ್ಲಿ ನೀರಿಗೆ ಬಲ ಇರುವುದು ಆದರೆ ಹಾಲಿಗೆ ಬಲ ಇಲ್ಲ ಇವತ್ತು ರಾಜ್ಯದಲ್ಲಿ ಸರಿಸುಮಾರು ಇಪ್ಪತ್ತೈದು ಲಕ್ಷ ರೈತ ಕುಟುಂಬಗಳು ದಿನನಿತ್ಯ ತಮ್ಮ ದನ ಕಲುಗಳಿಂದ ಹಾನ್ನು ಕರೆದು ಹದಿನೈದು ಸಾವಿರದ ನನ್ನೂರ ಐವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮುಖಾಂತರ ರಾಜ್ಯಕ್ಕೆ ಸರಿಸುಮಾರು ಎಂಬತ್ತು ಲಕ್ಷ ಲೀಟರ್ ಹಾಲು ಪ್ರತಿದಿನ ಇವತ್ತು ಸರಬರಾಜು ರೈತರು ರಾಜ್ಯದ ಹದಿನಾರು ಹಾಲು ಮಹಾಮಂಡಲಿಗಳಿಗೆ ಇವತ್ತು ಸರಬರಾಜು ಮಾಡ್ತಾ ಇದ್ದಾರೆ ಇವತ್ತು ಹಾಲಿನ ಬೆಲೆ ಮೂವತ್ತ ರೂಪಾಯಿಯಿಂದ ಮೂವತ್ತ ನಾಲ್ಕು ರೂಪಾಯಿ ರಾಜ್ಯದಲ್ಲಿ ಇವತ್ತು ಹಾಲಿನ ದರ ರೈತರಿಗೆ ಕೊಟ್ಟ ನಮ್ಮ ಹೋಟೆಲ್ಗಳಲ್ಲಿ ಅಥವಾ ಕುಡಿಯೋ ನೀರಿನ ವಿಚಾರದಲ್ಲಿ ಬೇರೆ ಕಡೆ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ಲೀಟರ್ ನೀರಿಗೆ ಕೊಡುವಂತ ಸಂದರ್ಭದಲ್ಲಿ ಹಾಲಿಗೆ ಯಾಕೆ ಈ ರೀತಿಯಾದಂತ ದರ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಆರು ಒಕ್ಕೂಟಗಳ ಮುಂದೆ ಅನೇಕ ಬಾರಿ ನಾವು ಪ್ರತಿಭಟನೆ ಧರಣಿಯನ್ನು ಹಮ್ಮಿಕೊಂಡಿದ್ದರೂ ಕೂಡ ಮೊನ್ನೆ ಸರ್ಕಾರದ ಮುಖ್ಯಮಂತ್ರಿಗಳಾದರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಪೀಲ್ ಮಾಡಿದ್ವಿ ಜನವರಿ ಒಂದನೇ ತಾರೀಕು ಐದು ರೂಪಾಯಿ ಒಂದು ಲೀಟರ್ಗೆ ಹೆಚ್ಚುವರಿ ಮಾಡ್ತೀವಿ ಹೇಳಿದಂಥ ಮುಖ್ಯಮಂತ್ರಿಗಳು ಇವತ್ತು ಸರಿಸುಮಾರು ಮೂವತ್ತ ಐದು ದಿನಗಳಾದರೂ ಕೂಡ ಇನ್ನೂ ಕೂಡ ಬೆಲೆಯನ್ನು ಮಾಡಿ ಇದನ್ನು ಖಂಡಿಸಿ ಬರುವ ಹತ್ತನೇ ತಾರೀಕು ಬೆಂಗಳೂರಿನ ಕೆ ಎಂ ಅಂದರೆ ಹಾಲು ಮಹಾಮಂಡಲಿಯ ಮುಂದೆ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಯ ಎಲ್ಲ ರೈತ ಬಾಂಧವರು ಹಾಲು ಉತ್ಪಾದನೆ ಮಾಡುವಂಥ ಎಲ್ಲ ರೈತ ಬಾಂಧವರು ಆ ದಂಡಿಯಲ್ಲಿ ಭಾಗವಹಿಸಿ ರೈತರ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ತಮ್ಮಗಳ ಮುಖಾಂತರ ನಮ್ಮ ಜನತೆಗೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಏನಿವತ್ತು ಹಾಲು ಉತ್ಪಾದನೆಗೆ ಕನಿಷ್ಠ ಪಕ್ಷ ನಮ್ಮ ಹಾಲು ಉತ್ಪಾದನೆ ಮಾಡಲಿಕ್ಕೆ ಮತ್ತು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದೇವೆ ಯಾವ ರೀತಿ ಅಂದರೆ ಒಂದು ಹಸು ಅಥವಾ ಎಮ್ಮೆ ಕರು ಹಾಕಿದ ನಾಲ್ಕು ತಿಂಗಳು ನಮಗೆ ಒಂದು ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಹಾಲಿನ ಥರ ಶೇಖರಣೆ ಆಗ್ತದೆ ತದನಂತರ ಹಾಲು ಕರೆಯುವ ಮೋಸ ಇಂಡಿಗೆ ಅದರಿಗೆ ಖರ್ಚಾಗ್ತದೆ ಉದಾಹರಣೆ ಆಗುವವರೆಗೂ ಕೂಡ ನಾವು ಸಾಕಬೇಕಾದರೆ ಭಾಳ ಸಂಕಷ್ಟದಲ್ಲಿ ಇವತ್ತು ರೈತರು ಸಾಕ್ತಾ ಇದ್ದಾರೆ ಇವತ್ತು ಸರ್ಕಾರಕ್ಕೆ ತಮಗಳಿಗೊಂದು ಎಚ್ಚರಿಕೆಯನ್ನು ಕೊಡ್ತೇವೆ ಏನು ಒಂದು ಕೋಟಿ ಹಾಲಿಗೆ ನಾವು ಒಂದು ದಿನಕ್ಕೆ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಮಾಡ್ತೀವಿ ಅಂತೇಳಿ ಹೆಮ್ಮೆಯಿಂದ ಹೇಳಿದಂಥ ಸರ್ಕಾರಗಳು ಇವತ್ತು ನಾವು ಎಂಬತ್ತು ಲಕ್ಷ ಲೀಟರ್ಗೆ ನಾವು ಇಳಿದಿದ್ದೇವೆ ಅಂದರೆ ಹಾಲಿನ ಉತ್ಪಾದನೆ ಯಾವ ರೀತಿ ಆಗ್ತದೆ ಅನ್ನೋದ್ರ ಬಗ್ಗೆ ಚಿಂತನೆ ಆಗ್ತದೆ ಪಾಕಿಸ್ತಾನದಲ್ಲಿ ಆಹಾರದ ಕ್ರಾಂತಿ ಚೈನಾದಲ್ಲಿ ಆದಂಥ ಆಹಾರ ಕ್ರಾಂತಿ ನಾವು ಉಲ್ಲೇಖವನ್ನು ಮಾಡಬೇಕಾಗ್ತದೆ ಇದೇ ರೀತಿ ಮುಂದುವರೆದ್ರೆ ರೈತರ ಶೋಷಣೆಯನ್ನು ಮುಂದುವರೆದರೆ ಪಾಕಿಸ್ತಾನ ಮತ್ತು ಚೈನಾ ಆಗ್ತದೆ ಅನ್ನೋ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಯಾಕಂದರೆ ಇವತ್ತು ಆಹಾರದಲ್ಲಿ ಮುಂಚಿಣಿ ಎಲ್ಲಿರುವಂಥ ಭಾರತ ಇವತ್ತು ಅಂದು ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಮೂವತ್ತು ಕೋಟಿಗೆ ಅನ್ನ ಹಾಕದಂಥ ಪರಿಸ್ಥಿತಿ ಇದ್ದಂಥ ನಾವು ಇವತ್ತು ನೂರ ನಲವತ್ತು ಒಂದು ಕೋಟಿಗೆ ಅನ್ನ ಹಾಕುವಂತ ಶಕ್ತಿ ರೈತನಿಗೈತೆ ಆದರೆ ಇಂದು ರೈತ ಸರ್ಕಾರದ ಅವನೀತಿಗಳಿಂದ ಭೂಮಿಯನ್ನು ಬಿಟ್ಟು ಬೇರೆ ವಿಚಾರಕ್ಕೆ ಹೋಗ್ತಾ ಇದ್ದೇನೆ ಮುಂದಿನ ಪರಿಸ್ಥಿತಿ ಆಹಾರದ ಪರಿಸ್ಥಿತಿ ಅಧೋಗತಿ ಆಗ್ತದೆ ಅದರಿಂದ ರೈತನ ಕಷ್ಟಗಳಿಗೆ ಸರ್ಕಾರಗಳು ಸ್ಪಂದಿಸಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯವರು ಮಾತ ವಿಚಾರದಲ್ಲಿ ಮೇವಿನ ವಿಚಾರದಲ್ಲಿ ಸರ್ಕಾರ ಏನು ಉಚಿತ ಮೇವು ಮಾಡಲು ಅದು ಒಂದು ರೀತಿಯಲ್ಲಿ ರೈತನ ಶೋಷಣೆ ಅಧಿಕಾರಿಗಳಿಗೆ ಲಾಭದ ರೀತಿಯಲ್ಲಿ ಆಯ್ತದ ರೈತನ ಮನೆ ಬಾಗಿಲಿಗೆ ಗುಲ್ಲು ಹೆಚ್ಚು ಬದಲಿಲ್ಲ ಇದು ಒಂದು ರೀತಿಯಲ್ಲಿ ಅಧಿಕಾರಿಗಳಿಗೆ ಲಾಭ ಆಗ್ತದೆ ಒಂದು ಮತ್ತೊಂದು ಪಶು ಆಹಾರದ ಜೊತೆಗೆ ಎಲ್ಲ ಬೆಳೆಗಳು ಕೂಡ ಏರಿಕೆ ಆಗ್ತವೆ ಇವತ್ತು ಭೂಸಾಯಿರ್ಬೋದು ಹಿಂಡಿ ಇರ್ಬೋದು ಅಥವಾ ಚಕ್ಕೆ ಇರ್ಬೋದು ಅಥವಾ ಮಿಶ್ರಣ ಇರ್ಬೋದು ಇವತ್ತು ಕೇವಲ ಸಂಬಂಧಪಟ್ಟಂತಂತೆ ಇವತ್ತು ಆ ಮಿಶ್ರಣ ಏನು ಕೊಡ್ತೀರಿ ಯಾಕೆ ನೀವು ರೇಟ್ ತಾಳ್ಮಣೆ ಮಾಡ್ತಾ ಇದ್ರಿ ಇವತ್ತು ಮೆಕ್ಕೆಜೋಳ ನಮ್ಮ ರೈತರಿಂದ ನೇರವಾಗಿ ಕೊಂಡ್ಕೊಂಡು ನಾವು ಅದನ್ನು ನೇರವಾಗಿ ಕೊಂಡ್ಕೊಂಡಂತ ಸಂದರ್ಭದಲ್ಲಿ ರೈತರಿಗೂ ಲಾಭ ಆಗದೆ ನೀವು ಯಾವುದೋ ಏಜೆನ್ಸಿನೋ ಅಥವಾ ಯಾವುದೋ ಕಂಪನಿಯಿಂದ ತಂದರೆ ರೈತನಿಗ ಲಾಭ ಇಲ್ಲ ಅದನ್ನು ನೇರವಾಗಿ ರೈತರಿಂದ ಮೆಕ್ಕೆಜೋಳವನ್ನು ಆ ಅಪೀಲು ಮಾಡಿದ್ರೆ ಬಹಳ ಕಮ್ಮಿ ಆಗ್ತದೆ ಅನ್ನೋ ಒಂದು ಸಲಹೆಯನ್ನು ಕೂಡ ಸರ್ಕಾರಕ್ಕೆ ಈಗಾಗಲೇ ಜಿಲ್ಲಾಡಳಿತದ ಮುಖಾಂತರ ಸರ್ಕಾರಕ್ಕೆ ಅನೇಕ ಬಾರಿ ಒತ್ತಡವನ್ನು ಮಾಡಿದರೆ ನಮ್ಮ ಭಾಗದಲ್ಲಿ ಕೆಲವೊಂದು ರೈತರಿಂದ ಮೆಕ್ಕೆಜೋಳವನ್ನು ಕೊಡ್ತಾರೆ ಸರ್ಕಾರದ ಯಾವ ರೀತಿ ಅವನೀತಿ ಅಂದರೆ ತಮ್ಮ ಗಮನಕ್ಕೆ ಒಂದು ಉದಾಹರಣೆ ಅಂತ ಏನು ಎರಡು ವರ್ಷದ ಹಿಂದೆ ಇಡೀ ರಾಜ್ಯನೇ ಬರಗಾಲ ಅಂತೇಳಿ ಡಿಕ್ಲೇರ್ ಮಾಡಿದೆ ರಾಜ್ಯ ಸರ್ಕಾರ ಮೂವತ್ತಾರು ಲಕ್ಷ ಮೂವತ್ತಾರು ಸಾವಿರ ಕೋಟಿ ನಮ್ಮ ಲಾಸ್ ಆಗೈತೆ ಅಂತೇಳಿ ಕೇಂದ್ರಕ್ಕೆ ಮರೆ ಹೋಯಿತು ಅಂದರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದು ಕೇವಲ ಮೂರು ಸಾವಿರದ ಆರುನೂರು ಕೋಟಿ ಅದು ಬರಗಾಲ ಹೋಯ್ತಾ ಬರಗಾಲ ಇದೆ ಅದು ಹೋಯ್ತಾ ಅದು ರೈತರ ಅಭಿವೃದ್ಧಿ ಆಯ್ತಾ ಈ ನಮ್ಮ ರೈತರು ನಾ ಯಾವ ರೀತಿ ಎಷ್ಟೇ ಬರ ಬರಲಿ ಎಷ್ಟೇ ಮಳೆ ಬರಲಿ ಎಷ್ಟೇ ಅನಾಹುತ ಆಗಿ ನಾವು ಬಿತ್ತೋದಂತೂ ನಿಲ್ಸ ಮಳೆ ಹೋಯ್ತು ಉಳ್ತೀವಿ ಬಿತ್ತೀವಿ ಭೂಮಿಗೆ ಹಾಕ್ತೀವಿ ಇದು ನಮ್ಮ ಪ್ರವೃತ್ತಿ ರೈತನ ಹೆಸರು ಹೇಳ್ಕೊಂಡು ರಾಜಕಾರಣಿಗಳು ಒಂದು ರೀತಿಯಲ್ಲಿ ಮೋಸಕ್ಕೆ ನಾಂದ್ಯ ಇವತ್ತು ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ಉದಾಹರಣೆಗೆ ಕೇಂದ್ರದಲ್ಲಿ ಇವತ್ತು ಐವತ್ತು ಲಕ್ಷ ಕೋಟಿ ಅರ್ಜೆಂಟ್ ಮಾಡಿದ್ರು ಕೃಷಿ ಕೊಟ್ಟಂಥದ್ದೇನು ಉದಾಹರಣೆ ಇವತ್ತು ನಮ್ಮ ರಾಜ್ಯ ಸರ್ಕಾರನು ಕೂಡ ಓದಿಸ್ ಹೋದ ವರ್ಷ ಏನು ಆಯವಯ ಮಂಡಿಸಿದ್ರು ಮೂರು ಲಕ್ಷ ಅರವತ್ತು ಸಾವಿರ ಕೋಟಿ ಏನು ಇವತ್ತು ಬಜೆಟ್ ಮಾಡಿದ್ರು ರೈತರಿಗೆ ಕೊಟ್ಟಂಥ ಬೆಲೆ ಏನು ನಮಗೆ ಕೊಡಬೇಕಾಗಿರೋದು ಜನಸಂಖ್ಯೆ ಆಧಾರದ ಮೇಲೆ ಜನಸಂಖ್ಯೆ ಆಧಾರದ ಮೇಲೆ ಆಯವಯ ಇವತ್ತು ಬೆಂಗಳೂರು ನಗರಕ್ಕೆ ಅಥವಾ ದೊಡ್ಡ ದೊಡ್ಡ ಸಿಟಿಗಳಿಗೆ ನೀವು ಕೊಡೋದಾದರೆ ಅಭಿವೃದ್ಧಿ ಎಂತ ಕಡೆ ಆಗ್ತದೆ ಮೊನ್ನೆ ಒಂದು ರಾಜ್ಯ ಸರ್ಕಾರ ಬೆಂಗಳೂರಿನ ಆಸುಪಾಸು ಜಿಲ್ಲೆಗಳಲ್ಲಿ ಒಂದು ಆರು ಟೌನ್ಶಿಪ್ ಮಾಡೋಕ್ಕೆ ಪ್ರಯತ್ನ ಮಾಡಿದೆ ಅದೇ ಅವರ ಉದ್ದೇಶ ಏನು ನಗರಗಳನ್ನು ನಗರಗಳಿಗಾಗಿ ಬೆಳೀತರೇವೇನ ಹಳ್ಳಿಗಳು ಹಳ್ಳಿಗಳಾಗಿ ಉಳಿಬೇಕು ಅನ್ನೋದು ಹಳ್ಳಿಗಳಿಗೆ ಮೂಲ ಸೌಕರ್ಯವನ್ನು ಕೊಡ್ತೀವಿ ಹಳ್ಳಿಗಳಿಗೆ ಎಲ್ಲ ರೀತಿಯ ಸೌಕರ್ಯ ಕೊಟ್ಟರೆ ಬೆಂಗಳೂರಿಗೆ ಯಾರು ಹೋಗ್ತಾರೆ ಈ ಚಿಂತನೆ ಮಾಡುವಂಥ ನಮ್ಮ ರಾಜಕಾರಣಿಗಳ ಇಲ್ಲ ಹಿಂದೆ ಇದ್ದಂಥ ರಾಜಕಾರಣಿಗಳ ಯಾರೂ ಇಲ್ಲ ಹಿಂದೆ ಇದ್ದಂಥ ಮಂತ್ರಿಗಳು ಯಾರೂ ಇಲ್ಲ ಹಿಂದೆ ಇದ್ದಂಥ ಬರೀ ಬಸ್ಸಲ್ಲಿ ಬರುವಂಥ ಮಂತ್ರಿಗಳು ಅಥವಾ ಸ್ಕೂಟ್ರಲ್ಲಿ ಬರುವಂಥ ಮಂತ್ರಿಗಳು ಈಗ ಯಾರೂ ಇಲ್ಲ ಎಲ್ಲ ಇರೋ ರಾಜಕಾರಣಿಗಳು ಸ್ವಾಯಿಚ್ಛೆಯಿಂದ ರಾಜಕಾರಣಿಗಳ ಬರ್ತಾ ಇಲ್ಲ ಸಾಮೂಹಿಕವಾಗಿ ಭೂಮಿನ ಕದ್ದೋ ರಿಯಲ್ ಎಸ್ಟೇಟ್ನ ಕದ್ದು ಅಥವಾ ಬೇರೆ ರೀತಿಯಲ್ಲಿ ಅಬಕಾರಿನ ಲೀಡ್ ಮಾಡಿಕೊಂಡು ಬರೋಂಥವರೇನ ಸಮಾಜದ ದೃಷ್ಟಿಗೆ ಯಾರೂ ಕೂಡ ಇವತ್ತು ಇಲ್ಲ ಇವತ್ತು ಯಾಕೆ ಇಲ್ಲ ಇಲ್ಲ ಅಂತ ನಾವು ಒತ್ತಾಯ ಮಾಡ್ಕೊಂಡು ಇವತ್ತು ಮಾದಾಯಿ ವಿಚಾರದಲ್ಲಿ ಕೇಂದ್ರಕ್ಕೆ ಮರೆಯಾಗೋದು ಮೇಕೆದಾಟು ವಿಚಾರದಲ್ಲಿ ಕೇಂದ್ರಕ್ಕೆ ಯಾರು ಹೋದ್ರು ಅದರಿಗಿಂತ ವಿಶೇಷವಾಗಿ ರಾಜ್ಯ ಸರ್ಕಾರ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಕೂಡ ನಮ್ಮ ಭಾಗದ ನೀರಾವರಿ ವಿಚಾರದಲ್ಲಿ ಅಥವಾ ರೈತನ ವಿಚಾರದಲ್ಲಿ ಅಥವಾ ನಾಗರಿಕರ ವಿಚಾರದಲ್ಲಿ ಯಾರು ಮುಂದೆ ಅದರಿಂದ ರೈತರು ಮತ್ತು ಬೀದಿಗಿಡಲು ತಮ್ಮ ಮಕ್ಕಳನ್ನು ಕೇಳುವಂತಹ ಪರಿಸ್ಥಿತಿಗೆ ತರಲು ಕೂಡ ದಯಮಾಡಿ ಬರಬೇಕು ಅಂತ ಹೇಳಿ ತಮ್ಮ ಅಲ್ಲಿ ರೂಪಾಯಿಂದ ರೂಪಾಯಿ ಕೊಡ್ತಾವೆ ನಮಗೆ ಕನಿಷ್ಠ ಪಕ್ಷ ಐವತ್ತು ರೂಪಾಯಿ ಕನಿಷ್ಠ ಪಕ್ಷ ಅಂದ್ರೆ ಸ್ವಾಮಿನಾಥನ್ ಆಯೋಗದ ಪ್ರಕಾರ ನಮಗೆ ಎಪ್ಪತ್ತಾರು ರೂಪಾಯಿ ಸ್ವಾಮಿನಾಥ